ಸರ್ವಿಸ್ ರೋಡ್ನಲ್ಲಿ ಓಡಾಡುವಂತಹ ವಾಹನಗಳಿಗೆ ಟೋಲ್ ಹಣ ಸಂಗ್ರಹ, ಅನ್ಯಾಯದ ವಿರುದ್ಧ ಸವಾರರ ಆಕ್ರೋಶ. ಸಾಮಾನ್ಯವಾಗಿ ಹೆದ್ದಾರಿಯ ಟೋಲ್ಗಳಲ್ಲಿ ಸರ್ವಿಸ್ ರೋಡ್ನಲ್ಲಿ ಓಡಾಡುವ ವಾಹನಗಳಿಗೆ ಹಣವನ್ನ ತೆಗೆದುಕೊಳ್ಳುವಂತಿಲ್ಲ. ಆದರೆ ಇಲ್ಲಿ ಸರ್ವಿಸ್ ರೋಡ್ನಲ್ಲಿ ಹೋದ ವಾಹನಗಳಿಗೂ ಕೂಡ ಹಣವನ್ನ ತೆಗೆದುಕೊಳ್ಳಲಾಗ್ತಾ ಇದೆ. ಸರ್ವಿಸ್ ರೋಡ್ನಲ್ಲಿ ಸಂಚಾರ ಮಾಡುವಂತಹ ವಾಹನಗಳನ್ನ ಟೋಲ್ನಲ್ಲಿರುವಂತಹ ಕ್ಯಾಮೆರಾಗಳು ಕ್ಯಾಪ್ಚರ್ ಮಾಡುತ್ತೆ. ಇದರಿಂದ ಟೋಲ್ನವರು ಮಾಹಿತಿಯನ್ನ ತೆಗೆದುಕೊಂಡು ಹಣ ಕಟ್ ಮಾಡ್ತಾ ಇದ್ದಾರೆ ಅಂತ ಸವಾರರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಮೇ ಹದಿನೇಳನೇ ತಾರೀಕಿನಂದು ಬೆಳಿಗ್ಗೆ ಎಂಟು ಹದಿನೈದರ ಸುಮಾರಿಗೆ ವಾಹನ ಮಾಲೀಕನೊಬ್ಬ ತನ್ನ ಮಗಳನ್ನ ಕಾಲೇಜಿಗೆ ಡ್ರಾಪ್ ಮಾಡಲು ಅಂಚೆಪಾಳ್ಯ ಸರ್ವಿಸ್ ರೋಡ್ ಮೂಲಕ ಹೋಗ್ತಿದ್ದಾರೆ. ಸರ್ವಿಸ್ ರೋಡ್ ದಾಟಿ ಮುಂದೆ ಇಪ್ಪತ್ತು ನಿಮಿಷ ಆದ ಮೇಲೆ ಅವರಿಗೆ ಟೋಲ್ ಹಣ ಕಟ್ಟಾಗಿರೋದ್ರ ಬಗ್ಗೆ ಮೆಸೇಜ್ ಬಂದಿದೆ. ಈ ವ್ಯಕ್ತಿ ಹೋಗಿರುವುದು ಸರ್ವಿಸ್ ರೋಡ್ನಲ್ಲಿ ಆದ್ರೂ ಕೂಡ ಹಣ ಕಟ್ಟಾಗಿದೆ. ಮೂರು ಗಂಟೆಗಳ ನಂತರ ಟೋಲ್ ಹತ್ರ ಹೋಗಿ ನಾನು ಸರ್ವಿಸ್ ರೋಡ್ನಲ್ಲಿ ಹೋಗ್ತಾ ಇದ್ದೇನೆ, ಆದ್ರೂ ಕೂಡ ಹಣ ಕಟ್ಟಾಗಿದೆ ಅಂತ ಕೇಳಿದ್ದಾರೆ. ಈ ಬಗ್ಗೆ ಪ್ರಶ್ನೆ ಮಾಡಿದ್ದಕ್ಕೆ ಹತ್ತು ಗೂಂಡಾಗಳನ್ನ ಕರೆಸಿ ಆವಾಜ್ ಹಾಕ್ಸಿದ್ರಂತೆ. ನಂತರ ಟೋಲ್ ಸಿಬ್ಬಂದಿಗಳು ಹೆಡ್ ಆಫೀಸ್ಗೆ ಹೋಗಿ ಅಲ್ಲಿ ಕೇಳಿದ್ರು. ಮೂವತ್ತು ರೂಪಾಯಿ ಕಟ್ಟಾಗಿದ್ದಕ್ಕೆ ಮುನ್ನೂರು ರೂಪಾಯಿ ಡೀಸೆಲ್ ಹಣ ಖರ್ಚು ಮಾಡಿಕೊಂಡು ಹೆಡ್ ಆಫೀಸ್ಗೆ ಹೋಗಿ ದೂರನ್ನ ನೀಡಲು ಸಾಧ್ಯನಾ? ಇದು ಮೊದಲ ಬಾರಿ ನಡೆದಿರೋದಲ್ಲ, ಸಾಕಷ್ಟು ಬಾರಿ ಈ ರೀತಿ ಆಗುತ್ತೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಹಣ ಕಟ್ಟಾಗಿದ್ದಕ್ಕೆ ಮೆಸೇಜ್ ಅನ್ನ ತೋರಿಸಿ ಕೇಳಿದ್ದಾರೆ. ಕಮ್ಮಿ ಅಂದ್ರೆ ತಿಂಗಳಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಬಾರಿ ಈ ರೀತಿ ಹಣ ಕಟ್ಟಾಗುತ್ತೆ. ಒಂದು ಸಲ ಮೂವತ್ತು ರೂಪಾಯಿ ಕಟ್ಟಾಗುತ್ತೆ ಅಂತ ಟ್ರಾವೆಲ್ ಮಾಲೀಕ ಹರೀಶ್ ಹೇಳಿದ್ದಾರೆ. ಇನ್ನು ಸರ್ವಿಸ್ ರೋಡ್ನಲ್ಲಿ ಸಂಚಾರ ಮಾಡುವ ವಾಹನಗಳನ್ನ ಟೋಲ್ನಲ್ಲಿರುವಂತಹ ಕ್ಯಾಮೆರಾಗಳು ಕ್ಯಾಪ್ಚರ್ ಮಾಡುತ್ತೆ. ಇದರಿಂದ ಟೋಲ್ನವರು ಮಾಹಿತಿಯನ್ನ ತೆಗೆದುಕೊಂಡು ಹಣ ಕಟ್ ಮಾಡ್ತಾ ಇದ್ದಾರೆ. ನಮಗೂ ಸುಮಾರು ಬಾರಿ ಸರ್ವಿಸ್ ರೋಡ್ನಲ್ಲಿ ಹೋದಾಗ ಹಣ ಕಟ್ಟಾಗಿದೆ. ಟೋಲ್ನವರದ್ದು ಭಾರಿ ಅನ್ಯಾಯ, ಅವರದ್ದು ತುಂಬಾ ತಪ್ಪಿದೆ, ಬಹಳ ದೌರ್ಜನ್ಯ ಮಾಡ್ತಾ ಇದ್ದಾರೆ ಟೋಲ್ನವರು. ಇಲ್ಲಿ ರೌಡಿಗಳನ್ನ ಇಟ್ಕೊಂಡಿದ್ದಾರೆ, ತುಂಬಾ ಅನ್ಯಾಯ, ಇದನ್ನು ನಾವು ಖಂಡಿಸ್ತೇವೆ ಅಂತ ಆಟೋ ಚಾಲಕ ಪರಶುರಾಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಒಟ್ನಲ್ಲಿ ಹೆದ್ದಾರಿ ರೂಲ್ಸ್ನ ಪ್ರಕಾರ ಸರ್ವಿಸ್ ರೋಡ್ನ ಮೂಲಕ ಸಂಚಾರ ಮಾಡುವ ವಾಹನಗಳಿಗೆ ಟೋಲ್ ಚಾರ್ಜ್ ತೆಗೆದುಕೊಳ್ಳುವಂತಿಲ್ಲ. ಆದರೆ ಅಂಚೆಪಾಳ್ಯ ಬಳಿ ಟೋಲ್ ಟೆಂಡರ್ ಅನ್ನ ಪಡೆದಿರುವಂತಹ ಕಂಪನಿ ಸರ್ವಿಸ್ ರೋಡ್ನಲ್ಲಿ ಸಂಚಾರ ಮಾಡುವ ವಾಹನಗಳ ಬಳಿ ಕೂಡ ಹಣ ಕಟ್ ಮಾಡ್ತಾ ಇರುವುದು ಸರಿಯಲ್ಲ. ಈ ಕೂಡಲೇ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಕ್ರಮವನ್ನ ಕೈಗೊಳ್ಳಬೇಕಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.